ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಇದು ಭಾನುಮತಿ ವೈಜಯಂತಿ ಇಬ್ಬರೂ ಕೂಡ ಜೈಲ್ ಪಾಲಾದರೂ ಇನ್ಯಾವ ರೀತಿ ಕತೆ ತೆಗಿತಾರೆ, ಯಾವ ರೀತಿ ಟ್ವಿಸ್ಟ್ ಸಿಗತ್ತೆ ಅಂತ ಅಂದ್ಕೊಂಡ್ರೆ ಪ್ರೇತಾತ್ಮದ ಕತೆನೇ ತೆಗೆದುಬಿಡ್ತಿದ್ದಾರಲ್ಲ, ಏನದು? ಈ ಕಡೆ ಸುಧಾರಾಣಿ ಅವರು ಬದುಕಿ ಮನೆಗೆ ಬರ್ತಿದ್ದಾಗೆ ಪುರೋಹಿತರನ್ನ ಕರೀತಾರೆ. ಪುರೋಹಿತರು ಅಲ್ಲಿ ನೋಡಿ ವಿಜಯಿಂದ ಒಂದು ನಂಬರ್ನ ಪಡ್ಕೊಂಡಿದ್ದೆ. ಆ ನಂಬರ್ನ ನೋಡ್ತಿದ್ದಾಗೆ ಅವ್ರಿಗೆ ಗೊತ್ತಾಗ್ಬಿಡತ್ತೆ, ನಿಮ್ಮ ಮನೇಲಿ ಏನೇನು ಸಮಸ್ಯೆಗಳಾಗ್ತಿದೆಯೋ ಅದು ಎಲ್ಲದಕ್ಕೂ ಕಾರಣ ಈ ಮನೇಲಿ ಒಂದು ಅತೃಪ್ತ ಆತ್ಮ ಸೇರ್ಕೊಂಡಿದೆ. ಆ ಅತೃಪ್ತ ಆತ್ಮನೇ ನಿಮಗೆ ಎಲ್ಲ ರೀತಿಲೂ ಕೂಡ ತೊಂದರೆ ಕೊಡ್ತಿರೋದು. ಅದು ಯಾವುದು ಅಂತ ತಿಳ್ಕೊಳ್ಳಿ. ನಿಮ್ಮ ತಂದೆ ತಿಥಿನ ನೀವು ಸರಿಯಾಗಿ ಮಾಡಿದಿರಲ್ವಾ ಅಂತ ಪ್ರಶ್ನೆ ಮಾಡ್ತಾರೆ. ಜೊತೆಗೆ ಅತೃಪ್ತ ಆತ್ಮದ ಒಂದು ಸಂಬಂಧಿಕರ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳಿ ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನಿದು ಅತೃಪ್ತ ಆತ್ಮ ಇದೆಯಾ ಈ ಮನೇಲಿ, ದೆವ್ವದ ಕತೆ, ಓ ಮೈ ಗಾಡ್ ಅಂತ ಅನ್ಕೋಬಹುದು. ಜೊತೆಗೆ ಈ ಕಡೆ ಒಂದು ಹೆಣ್ಣುಮಗಳು ಓಡ್ಕೊಂಡು ಬರ್ತಿರ್ತಾಳೆ ಕತ್ಲಲ್ಲಿ, ಒಂದಷ್ಟು ರೌಡಿಗಳು ಅವಳನ್ನು ಅಟ್ಟಾಡಿಸ್ಕೊಂಡು ಬರ್ತಾರೆ. ಫೈನಲಿ ಅಟ್ಯಾಕ್ ಮಾಡ್ತಾರೆ, ಕಾರಿಗೆ ದಬ್ಬುತ್ತಾರೆ, ಅಷ್ಟು ಮಾತ್ರ ತೋರಿಸ್ತಾರೆ. ಜೊತೆಗೆ ಈ ಕಡೆ ಸೂರ್ಯಪ್ರಕಾಶ್ ಅವರು ಅತೃಪ್ತ ಆತ್ಮನ ಅಥವಾ ಆ ಹುಡುಗಿ ಅತೃಪ್ತ ಆತ್ಮ ಆಗಿ ಮನೆಗೆ ಸೇರ್ಕೊಂಡಿದ್ದಾಳೆ ಅನ್ನೋ ಒಂದು ಪ್ರಶ್ನೆಗೆ ಇನ್ನೂ ಕೂಡ ಉತ್ತರ ಸಿಗಬೇಕಾಗಿದೆ. Because ಒಮ್ಮೆಲೆ ಆ ಹುಡುಗಿನ ತೋರಿಸ್ತಾರೆ, ಹಿಂದೆ ಮುಂದೆ ಇಲ್ಲ. ಈ ಕಡೆ ಅತೃಪ್ತ ಆತ್ಮ ಒಂದು ಹೆಣ್ಣುಮಗಳನ್ನೇ ತಗೊಂಡು ಬರೋದಂತೂ ಶತಸಿದ್ಧ ಈ ಸೀರಿಯಲಲ್ಲಿ ಅಂದಮೇಲೆ ಅದು ಆ ಹೆಣ್ಣುಮಗಳ ಅತೃಪ್ತ ಆತ್ಮನೇ ಆಗಿದೆ. ಜೊತೆಗೆ ಎಲ್ಲರೂ ಕೂಡ ಏನು ಮಾಡೋದು ಏನು ಅಂತ ಯೋಚನೆ ಮಾಡ್ತಿದ್ರೆ ಈ ಕಡೆ ಹೇಗಾದರೂ ಮಾಡಿ ತಿಳ್ಕೊಬೇಕಲ್ಲ ಅಂದಾಗ ಈ ಕಡೆ ಅಪ್ಪನ ಫೋನ್ ಅಂತ ಯೋಚನೆ ಮಾಡ್ತಾರೆ. ಈ ಕಡೆ ಅಪ್ಪನ ಫೋನ್ ಎಲ್ಲಿಟ್ಟಿದ್ದೀನಿ ಅಂತ ವಿಜಯ್ ಹೇಳಿದ ತಕ್ಷಣ ಗೀತಾ ಹೋಗಿ ಅಪ್ಪನ ಫೋನ್ ತೊಗೊಂಡು ಬರ್ತಾಳೆ. ಫೈನಲಿ ಅಪ್ಪನ ಫೋನ್ನ ಆನ್ ಮಾಡ್ತಾರೆ, ಸ್ವಿಚ್ ಆನ್ ಆಗತ್ತೆ. ನಂತರ ಫೋನಲ್ಲಿ ಏನಾದರೂ ಮಾಹಿತಿ ಸಿಗಬಹುದು ಅಂತ ಎಲ್ಲರೂ ಕೂಡ ಅನ್ಕೋತಿದ್ದಾರೆ. ಫೈನಲಿ ಅಲ್ಲಿ ಕೆಲವೊಂದು ಮಾಹಿತಿ ಸಿಗತ್ತಾ, ಯಾವುದಾದ್ರೂ ಸುಳಿವು ಸಿಗತ್ತಾ ಫೋನಲ್ಲಿ ಅನ್ನೋದನ್ನು ತಿಳ್ಕೊಬೇಕದ. ಜೊತೆಗೆ ಆಕೆ ಯಾರು, ಆಕೆಗೂ ಈ ಮನೆಗೂ ಅಂಥದ್ದೇನು ಸಂಬಂಧ, ಆ ಅತೃಪ್ತ ಆತ್ಮ ಯಾರದ್ದು, ಸೂರ್ಯಪ್ರಕಾಶ್ ಅಥವಾ ಆ ಹುಡುಗಿನ? ಏನಾಗದ ಈ ಕಡೆ ಆ ಹುಡುಗಿನೇ ಅತೃಪ್ತ ಆತ್ಮ ಅನ್ನೋದು 99% ಕನ್ಫರ್ಮ್ ಅದ. ಅವಳು ಸೇಡ್ ತೀರಿಸ್ಕೋಬೇಕಾಗದ, ಹಾಗಾಗಿ ಇನ್ನೂ ಅತೃಪ್ತ ಆತ್ಮ ಆಗಿದ್ದಾಳೆ. ಅವಳಿಗೆ ತೊಂದರೆ ಕೊಟ್ಟವ್ರ ಮೇಲೆ ದ್ವೇಷ ತಗೊಳ್ಳೋದು, ಸೇಡ್ ತೀರಿಸ್ಕೊಳ್ಳೋದಕ್ಕೆ ಇನ್ನೂ ಕೂಡ ಇದ್ದಾರೆ. ಈ ಕಡೆ ಗೀತಾ ಮೈ ಮೇಲೆ ಬಂದೇ ಬಿಟ್ರೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.